ರಾಥೋಡ್ ಫುಟ್ಬಾಲ್ ಕ್ಲಬ್ ವತಿಯಿಂದ ತಾಲೂಕಿನಲ್ಲಿ ಇಂದು ಫುಟ್ಬಾಲ್ ಕ್ರೀಡಾಪಟುಗಳು ಡ್ರಗ್ಸ್, ಗಾಂಜಾ, ಅಫೀಂ ವಿರುದ್ಧವಾಗಿ ಕಾಲ್ನಡಿಗೆಯಲ್ಲಿ ನಡೆದು ಡ್ರಗ್ಸ್ನಿಂದ ಮುಕ್ತವಾಗಿ ಕ್ರೀಡೆಯತ್ತ ಮುನ್ನುಗ್ಗಿ ಎಂಬ ಘೋಷಣೆಯನ್ನು ಜನತೆಗೆ ಅರಿವಾಗುವಂತೆ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ರಾಥೋಡ್ ಫುಟ್ಬಾಲ್ ಕ್ಲಬ್ನ ಆಯೋಜಕ ಅಬಿ ಜಾನ್ಸನ್ ರವರು ಮಾತನಾಡಿ, ರಾಥೋಡ್ ಫುಟ್ಬಾಲ್ ಶಾಪ್ ಸುಮಾರು 5 ವರ್ಷದಿಂದ ಫುಟ್ಬಾಲ್ ಕ್ರೀಡೆಯನ್ನು ಪ್ರೋತ್ಸಾಹಿಸುತ್ತಾ ಬಂದಿದೆ. ಇದರಲ್ಲಿ ಉತ್ತಮ ಆಟಗಾರರು ಇದ್ದು ಉತ್ತಮ ಪ್ರದರ್ಶನವನ್ನು ಕೊಡುತ್ತಿದ್ದಾರೆ. ನಮ್ಮ ಸಂದೇಶವೇನೆಂದರೆ ಎಲ್ಲರೂ ವ್ಯಸನಗಳಿಂದ ದೂರವಿದ್ದು ಕ್ರೀಡೆಯಲ್ಲಿ ಭಾಗವಹಿಸಿದರೆ ಆರೋಗ್ಯ, ಮನಸ್ಸು ಎಲ್ಲವೂ ಸಹ ನೆಮ್ಮದಿಯಿಂದ ಇರುತ್ತದೆ ಎಂದು ತಿಳಿಸಿದರು. ಇನ್ನು ರಾಥೋಡ್ ಫುಟ್ಬಾಲ್ ಕ್ಲಬ್ ಸೀಸನ್ 5 ಪಂದ್ಯಾವಳಿಯು 2 ದಿನಗಳ ಕಾಲ ತಾಲೂಕಿನ ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ರಾಥೋಡ್ ಫುಟ್ಬಾಲ್ ಕ್ಲಬ್ ಸೀಸನ್ 5, ಇದು ಐದನೇ ವರ್ಷದ ಸೀಸನ್ ನಡೆಸ್ತಾ ಇದೀವಿ. ಇದು ಐದನೇ ಲೀಗ್ ಸೀಸನ್ ಆಗಿರುತ್ತೆ. ನಾವು ಇದರಿಂದ ಎಲ್ಲಾ ಮಕ್ಕಳಿಗೂ, ಎಲ್ಲ ನಾಗರಿಕರಿಗೂ ಒಂದು ಡ್ರಗ್ ಅವೇರ್ನೆಸ್ ಕ್ಯಾಂಪೇನ್ ರ್ಯಾಲಿ ಮಾಡ್ತಾ ಇದೀವಿ. ಯಾರು ಡ್ರಗ್ಸ್ಗೆ ಒಳಗಾಗ್ಬೇಡಿ, ಎಲ್ಲ ಕ್ರೀಡೆಗಳನ್ನು ಪ್ರೋತ್ಸಾಹಿಸಿ. ನಾವು ಐದನೇ ಸೀಸನ್ ನ ಫುಟ್ಬಾಲ್ ಲೀಗ್ ನಡೆಸ್ತಾ ಇದೀವಿ. ಎಲ್ಲರೂ ಬಂದು ಸ್ಟೇಡಿಯಂ ಅಲ್ಲಿ ಸಹಕರಿಸಿ. ಇದು 2 ದಿನ ಪ್ರೋಗ್ರಾಮ್ ಇರುತ್ತೆ. ಬೆಳಗ್ಗೆ ಸಂಜೆ ಎರಡು ಟೈಮ್ ಇರುತ್ತೆ. ದಯವಿಟ್ಟು ಎಲ್ಲ ನಾಗರಿಕರು ಸ್ಟೇಡಿಯಂ ಬಂದು ಹೊಸ ಪ್ರತಿಭೆಗಳಿಗೆ ಎಲ್ಲರೂ ಸಹಕರಿಸಿ ಅಂತ ರಾಥೋಡ್ ಫುಟ್ಬಾಲ್ ಕ್ಲಬ್ ಇಂದ ಕೇಳ್ಕೊತಾ ಇದೀವಿ. Thank you so much.